ಹಾಯ್, ಎಲ್ಲರಿಗೂ ನಮಸ್ಕಾರ. Danushree YouTube channel subscribe ಮಾಡ್ಕೊಳ್ಳಿ. ನನ್ನ ಮಗಳ ಬಗ್ಗೆ ಶಾರ್ಟ್ ವಿಡಿಯೋ ಹಾಕಿರ್ತೀನಿ ನಾನು, ನೋಡಿರಿ. ಇವತ್ತು ಏನಂದ್ರೆ ಬ್ರೆಡ್ ಪಕೋಡ ಮಾಡಾಕತ್ತೀವಿ. ನಮ್ಮ ಮಕ್ಕಳು, ಈ ಮಗಳು ಒಂದು ಸ್ವಲ್ಪ ನೆಗಡಿಯಾಗಿ ಏನು ತಿನ್ನವಲ್ಲ, ಹಂಗಾಗಿ ಒಂದು ಸ್ವಲ್ಪ ಬ್ರೆಡ್ ಪಕೋಡ ಮಾಡಿ ತಿನ್ನಿಸ್ಬೇಕಂತೇಳಿ. ಅದಕ್ಕೆ ನೀನೇ ಕರ್ಕೊ, ಸುಮ್ಮನೆ ಕುಂದ್ರೋದೇ ಇಲ್ಲ ಆಕಿ, ಅಲ್ಲಿ ಇಲ್ಲಿ ಓಡಾಡ್ತಾಳೆ ನೋಡ್ರಿ. ಅಕ್ಕ ಇಲ್ಲಿ ತಂಡೈತಂತೆ ಹೀಟರ್ ಹಚ್ಚಿಟ್ವಿ, ಅದನ್ನ ಮುಟ್ಟಕ್ಕೆ ಹೋಗ್ತಾಳ. ಮುಟ್ಟಬಾರ್ದು, ಬಾ ಅಮ್ಮ ಈ ಕಡೆ. ಅಕ್ಕ, ನಮ್ಮ ಮನೆಯವ್ರು ಏನು ಮಾಡ್ಯಾರ, ನಾನೇ ಪಕೋಡ ಮಾಡ್ತೀನಿ, ನೀನು ಹುಡುಗ ಕರ್ಕೊ ಅಂತ ಹೇಳಿದಿರಿ. ಅದಕ್ಕೆ ನಾನು ಕರ್ಕೊಂಡಿನಿ. ನಮ್ಮ ಮನೆಯವರು ಇದನ್ನು ಮಾಡಾಕತ್ತಾರ, ಬ್ರೆಡ್ ಪಕೋಡ ಹುಡ್ರಿಗೆ ಅಂತೇಳಿ ಮಾಡಾಕತ್ತಾರ. ಹೇಗೆ ಮಾಡಾಕತ್ತಾರ ನೋಡೋಣ ಬನ್ನಿ. ಬಾಮ, ಪಪ್ಪ ಏನು ಮಾಡಕತ್ತಾರ ನೋಡು ಬಾರಮ್ಮ. ಕೇಳಮ್ಮ, ಪಪ್ಪ ಏನು ಮಾಡಕತ್ತಾನ ಕೇಳ. ಪಪ್ಪ ಏನು ಮಾಡಕತ್ತಾನ ಕೇಳ. ಧನು, ಪಪ್ಪ ಏನು ಮಾಡಕತ್ತಾನ ಕೇಳ. ಕೇಳಮ್ಮ, ಏನು ಮಾಡಕತ್ತೀರಿ?
ಏನೋ ಒಂದು ಮಾಡ್ಬೇಕಂತ ಮಾಡೀನಿ.
ಏನೋ ಒಂದಂದ್ರೆ ಅದಕ್ಕೇನು ಹೆಸರೇನಿಲ್ಲ ಏನು?
ನೀವೇ ಹೆಸರು ಇಡ್ಬೇಕೀಗ.
ನಾವೇನು ಇಡೋಣ? ಏನೇನು ಹಾಕಿ ಮಾಡಾಕತ್ತೀರಿ?
ದಾನಿ.
ದಾನಿ ಹಾಕ್ತಾರೆ.
ನಿಮಗೆ ಟೇಸ್ಟ್ ಬರೋದಂತ ಏನಾರ ಮಾಡ್ಬೇಕಲ್ಲ.
ಹಾಂ, ಏನು ಮಾಡ್ತೀರಿ ಹೇಳ್ರಿ.
ಈಗ ಕರ್ಬೇವು ಹಾಕ್ತೀನಿ.
ಹಾಕ್ರಿ. ಕರ್ಬೇವು ಒಂದು ಹಾಕ್ತೀರೇನು?
ನಾ ಏನೇನು ಹಾಕ್ತೇನೆ ನೋಡ್ತೀರಿ ಅಷ್ಟೇ.
ಹಾಂ, ಹೇಳ್ರಿ ಮತ್ತೆ, ಹೇಳಿದ್ರೆ ಗೊತ್ತಾಗ್ತೈತಲ್ಲ.
ನಮಗೆ ಹೇಳಕ್ಕೆ ಬರಂಗಿಲ್ಲ ನಿಮ್ಮ ಜೊತೆ, ನಾವು ಯೂಟ್ಯೂಬರ್ ಇಲ್ಲ.
ನಾವು ಏನು ಯೂಟ್ಯೂಬರ್ ಇಲ್ರಿ, ಹೊಸ್ದಾಗಿ ಮಾಡಾಕತ್ತೀವಿ.
ಹ್ಞೂ.
ಏನೋ ಒಂದು ಮಾಡ್ಬೇಕಂತೆ ಮಾಡಾಕತ್ತೀವಿ.
ಹ್ಞೂ.
ಬಾರಮ್ಮ ಇಲ್ಲಿ.
ಈಗ ಆಲೂಗಡ್ಡಿದ ಪಲ್ಯ ಹಂಗೆ ತಯಾರು ಮಾಡ್ಕೋಬೇಕ್ರಿ ಏನು?
ಅದೇ ಏನೇನು ಹಾಕಿ ತಯಾರಿ ಮಾಡ್ಕೊಂತೀರಿ?
ಉಳ್ಳಾಗಡ್ಡಿ, ಜೀರಿಗೆ, ಸಾಸ್ಮಿ, ರುಚಿ, ಕರಿಬೇವು.
ಎಷ್ಟೆಷ್ಟು ಹಾಕ್ತೀರಿ?
ಅದು ಎಷ್ಟು ಪಲ್ಯ ಇರ್ತೈತೆ ಅದ್ರ ತಕ್ಕಂತ ನಾವು ಹಾಕ್ತಿರ್ಬೇಕು ಅಷ್ಟ. ಇಷ್ಟು ಇಷ್ಟು ಅಂತ ನಮಗೂ ಹೇಳಕ್ಕೆ ಬರಂಗಿಲ್ಲ. ಬಟ್ ನೀವು ನೋಡ್ತಾ ಇರ್ರಿ, ನಿಮ್ಗೆ ಹೆಂಗೆ ಅನ್ಸುತ್ತೆ ಆ ಥರ ನೀವು ಮಾಡ್ತಾ ಇರ್ರಿ. ಈ ಥರ ಸಣ್ಣಗೆ ಮಾಡ್ಕೋಬೇಕು ಇದನ್ನು. ಈ ಥರ ಹೆಚ್ಚಿಗಬೇಕು. ಹುಡುಗಿ ನೋಡಲ್ಲ ಎಲ್ಲಿ ಓದ್ಲಕ್ಕಿ?
ಹಾಂ, ಕರ್ಕೋಪಿ.
ಈ ಥರ ಕರೆಕ್ಟಾಗಿ ಸಣ್ಣ ಮಾಡ್ಬೇಕು ಇದನ್ನು.
ಮಕ್ಳು ಆಟ ಆಡಕತ್ತಾರ ನೋಡ್ರಿ. ಏನು ಮಾಡಕತ್ತೀರಿ? ಏನದು? 1 2 ಕಣ್ಣ ಮುಚ್ಚ ಆಡಕತ್ತೀರಿ? ಅಣ್ಣ ಎಲ್ಲಿ ಹೋದವ? ಎಲ್ಲಿ ಎಲ್ಲಿ ಹೋದಮ್ಮ? ಇಲ್ಲದನ್ ಬಾ, ತೋರಿಸ್ತೀನಿ ಬಾ ನಾನು. ಇಲ್ಲಿ ಬಂದು ನೋಡು.
ಒಂದಾದ ಇಲ್ಲ 1 2 ಇಲ್ಲ ಇಲ್ಲ 1 1 2 1.
ಅನ್ನಮ್ಮ 1.
ಚಿಟಿ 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 ಹೌದಾ? ಚಿಟಿ ಮತ್ತೆ ಚಿಟಿ.
ಚೀಟಿಂಗ್ ಅಂತಾನೆ. ಇಲ್ಲ ಅಲ್ಲ ಅಲ್ಲ ಅಲ್ಲ. 1 1 1 ಸಿಕ್ಕ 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 ಸಿಕ್ಕವೇ. ಎದ್ದೇಳ್ರಿ ಮೇಕೆ, ಎದ್ದೇಳ್ರಿ. ಎಲ್ಲಿದನ? ಅಲ್ಲಿಲ್ಲಮ್ಮ, ಅಲ್ಲಿ ಒಳಗೆ ಹೋಗಿ ನೋಡಮ್ಮ. ಅಲ್ಲೇ ಒಳಗ. ಈ ಕಡೆ ಈ ಕಡೆ ಅಮ್ಮ, ಈ ಕಡೆ ಈ ಕಡೆ ಈ ಕಡೆ. ಕಿಚನ್ ಒಳಗ, ಕಿಚನ್ ಒಳಗೆ ಹೋಗಿ ನೋಡು.
ನೋಡಿ ಬರ್ಲಿ, ಅರ್ಧಂಬರ್ಧ ನೀವು ವಿಡಿಯೋ ಮಾಡಿ ಹೋಗ್ಬಿಟ್ರಲ್ಲ, ನಮ್ದೊಂದು ಸ್ವಲ್ಪ ತೋರಿಸ್ರಿಪ್ಪ.
ಹಾಂ, ಬಂದ್ರಿ ಹುಡ್ರ ಆಟ ಆಡಕತ್ತಿದ್ದು.
ಈಗ ನೋಡು.
ಹಾಂ, ಮತ್ತೇನು ಮಾಡ್ಬೇಕ್ರಿ?
ಏನೋ ಒಂದು ಮಾಡಕ್ ಕುಂತೀವಿ, ಅದಕ್ಕೆ ಸ್ವಲ್ಪ ಚಟ್ನಿ ತಯಾರು ಮಾಡ್ಕೋಬೇಕಂತ ಮಾಡಕ್ ಕುಂತೀವಿ ರೀ. ನಿಮ್ಗೆ ಇಷ್ಟ ಅನ್ಸಿದ್ರೆ ಮಾಡ್ರಿ, ಇಷ್ಟ ಆಗಲಿಲ್ಲ ಅಂದ್ರೆ ಬಿಡ್ರಿ. ನಮ್ಗೆ ಏನು ಬೇಕು ಅದನ್ನು ಮಾಡಕ್ ಕುಂತೀವಿ. ನಿಮ್ಗೆ ಇಷ್ಟ ಅನ್ಸಿದ್ರೆ ಹೇಳ್ರಿ.
ಅದಕ್ಕೇನಿಲ್ಲ, ಅವ್ರಿಗೆ ಇಷ್ಟ ಆದ್ರೆ ಮಾಡ್ತಾರೆ, ನಾವು ಹೇಳಂಗೆ ಹೇಳಕ್.
ಮೊದ್ಲಕ್ಕೆ ನಿಮಗೆ ಇಷ್ಟ ಆದ್ರೆ ಅವ್ರಿಗೆ ಇಷ್ಟ ಆಗೇ ಆಗತ್ತೆ.
ಹಾಂ, ಮಾಡಿ ಮಾಡಿಂದ ನಮ್ಗೆ ಗೊತ್ತಾಗತ್ತಲ್ಲ.
ಹೌದಲ್ಲ? ನೋಡ್ತೀರಾ ಹಿಂಗದ ನೋಡ್ರಿ ಇವರು. ತಾವಾಕರ್ ಮಾಡಕ್ ಕೊಡಂಗಿಲ್ಲ ನಮಗೂ. ಆಯಿತು, ಏನೋ ಒಂದು ಮಾಡಿ ಇಷ್ಟ ಆಗುತ್ತೆ ನಮಗೂ ಸ್ವಲ್ಪ ಮನಸ್ಸು ಇದು ಮಾಡಿದ್ರೆ ನಮಗೂ ಸ್ವಲ್ಪ ಇದು.
ನಾನು ಏನು ಹೇಳಾಕತ್ತೀನಿ ರೀ ನಿಮ್ಗೆ?
ಮಾಡ್ರ ಮಾಡಿ ಆಮೇಲೆ ಟೇಸ್ಟ್ ನೋಡೋಣ ಅಂತ. ಏನು ನೋಡ್ರಿ ಇದು, ತಾವಾಕರ್ ಮಾಡಿ ಕೊಡಂಗಿಲ್ಲ ರೀ.
ನಮ್ಗೆ ಮಾಡಕ್ಕೆ ಬಂದಿದ್ದು ಮಾಡ್ಕೊಡ್ತೀವಿ ರೀ.
ಮಾಡಕ್ ಬರಲಾರ್ದು ನೀವ ಮಾಡ್ತೀನಂದ್ರಿ. ನೀವ ಮಾಡ್ತೀನಂದ್ರಿ.
ಏನು ಮಾಡಿ ತಿನ್ಸ್ಯಾಳ ಅಂತ ಕೇಳ್ಬಿಡ್ರಿ ನೀವು. ಹಾಂ, ಏನು ಇಂಥದ್ದು ಮಾಡ್ಯಾಳ ಅಂತ ಹೇಳಿದ್ರೆ ನಾನು ಒಪ್ಕೊಂತೀನಿ.
ಏ, ಏನು ಮಾಡಿ ತಿನ್ಸೇ ಇಲ್ಲ, ಏನು ಮಾಡೇ ಇಲ್ಲ.
ಹೌದು ಹೌದು, ಖರೆ. ಏನು ಮಾಡಿದ್ರೆ ನಿಂದನ ನಡಿಬೇಕಲ್ಲ.
ನಮ್ದು ನಡಿಬೇಕಂತ ನಾ ಹೇಳಾಕತ್ತಿಲ್ಲ.
ಈ ಚಟ್ನಿ ಒಂದು ತೋರಿಸಿ ಪಾಪ, ಅವ್ರಿಗೆ ಏನು ಗೊತ್ತಾಗ್ಬೇಕು? ನೀವು ಬರೀ ನಮ್ದ ಸ್ಪೇಸ್ ವಿಡಿಯೋ ಮಾಡಿದ್ರೆ.
ಏನೇನು ಹಾಕಿರಿ ಚಟ್ನಿ ಒಳಗೆ?
ಅಯ್ಯೋ, ಮಾತಿರಿ ವಿಡಿಯೋ ರೇಟ್ ಮಾತಿ ಪನಾಗ್ಲಿಂದನೇ ಹೇಳ್ಬೇಕು ನೋಡಿ.
ಹಾಂ, ಮತ್ತೆ ಹೇಳ್ರಿ.
ಸ್ವಲ್ಪ ಚಹಾ ಕುಡ್ತೀನಿ ಅಂದ್ರೆ ದಿಮಾಗ್ ಕೊಡ್ತೈತಿ.
ಚಾ ಕುಡ್ಕೊಂತನ ಮಾಡೋದು ಬೇಸ್ ಐತ್ ಬಿಡ್ರಿ.
ಹಾಂ, ಈಗ ನೋಡ್ರಿ. ಫಸ್ಟ್ ಉಳ್ಳಾಗಡ್ಡಿ. ಆ ನಂತರ ಏನೋ ನಿಮ್ಮ ಮಂದಿ ಮನ್ಯಾಗ ಪುದೀನ ಪದಿನ ಐತೆ, ಸ್ವಲ್ಪ ಘಮ ಘಮ ಅನ್ನಂಗೆ ಬರಲಿ ಅಂತಂದು ನನ್ನ ಹೆಂಡತಿಗೆ ಏನೋ ಸ್ವಲ್ಪ ಇಷ್ಟ ಆಗಲಿ ಅಂತಂದು ಮಾಡಾಕೊಂತೀನಿ. ಬಟ್ ಆಕೆ ಇಷ್ಟ ಆಗುತ್ತೋ ಬಿಡುತ್ತಿಲ್ಲ ಒಟ್ಟ ಇದ್ರಾಗ
ಹೆಂಡತಿಗಂತ ಯಾಕೆ ಹೇಳ್ತೀರಿ? ಮಕ್ಳಿಗೆ ಅಂತ ಹೇಳ್ರಿ.
ಹಾಂ, ಏನ ಮಕ್ಕಳಲ್ಲಿ ಹೆಂಡತಿಯಲ್ಲಿ ಎಲ್ಲ ಸಂಸಾರ ಒಂದು ಬಂದಾಗ.
ಮತ್ತು ಅವ್ರು ಹೆಂಡತಿಗೆ ಮಾಡಿ ಹಾಕ್ತಾರನೇನಂತ ತಿಳ್ಕೊಂಬಿಟ್ರ.
ಮತ್ತು ಹೆಂಡತಿಗೆ ಮಾಡಾಕ್ತೀನಿ ಈಗ. ಈಗ ನೋಡ್ರಿ.
ಮಕ್ಳಿಗೆ ಅಂತ ಹೇಳ್ರಿಪ್ಪ, ಮಕ್ಳಿಗೆ ಮಾಡಾಕತ್ತೀರಿಲ್ಲ.
ಎಲ್ಲರಿಗೂ ಮಾಡಾಕತ್ತೀನಿ ತಗೋರಿ. ಇದ್ರಾಗ ಪುದೀನ, ಕರಿಬೇವು, ಜೀರಿಗೆ, ಸಾಸ್ಮಿ, ಸಾರಿ, ಸಾಸ್ಮಿ ಇಲ್ಲ, ಜೀರಿಗೆ ಅಷ್ಟ. ಆನಂತರ ಟಮಾಟಿ, ಒಂದು ಟಮಾಟಿ ಹೆಚ್ಚಾಕಿನಿ, ಒಂದು ಕರಿಬೇವು, ಸ್ವಲ್ಪ ರುಚಿ ತಕ್ಕಂಥ ಉಪ್ಪು ಹಾಕೀನಿ ರೀ.
ಆಯ್ತು ರೀ.
ಗ್ರೈಂಡರ್ ಮಾಡ್ಕೋಬೇಕು, ಚಟ್ನಿ ಮಾಡಿ ಇಟ್ಕೋಬೇಕಲ್ವಾ? ಈಗ ದರಕನ ಮಾಡಿದ ಕೂಡಲೇ ನಿಮ್ಗೆ ಅದಕ್ಕೆ ಹಚ್ಕೊಂಡು ತಿನ್ನಕ್ ಬೇಕಲ್ಲ.
ಹ್ಞೂ ಹ್ಞೂ
ಅದಕ್ಕೋಸ್ಕರ.
ಆಯ್ತು, ಮಾಡ್ರಿ ಮಾಡಿ. ನೀ ಬಂದು ಆಡ್ಕೊಂಡಿನಮ್ಮ ಈಗ? ಹಾಂ ಹಾಂ ಹಾಂ. ಅಣ್ಣ ಎಲ್ಲೋದ ಹೇಳಿದು? ಅಡ್ಕುರಿ ಅಡ್ಕುರಿ ಬಂದಂದು ಮಾಡ್ತೀನಿ ನಾನು. ಹಾಂ, ಅಲ್ಲೇ ಹಿಡ್ದ್ಯಾ? ಎಲ್ಲದವ ಅಭಿಷೇಕ? ಅಭಿಷೇಕ, ಆಕೆ ಅಡ್ಕೊಂಡ, ನೀನು ಅಡ್ಕೊಂಡ್ರೆ ಇಬ್ರು ಇದು ಅಡ್ಕೊಂಡ್ರೆ ಆಟ ಆಡೋದು ಹೆಂಗ? ಹಾಂ, ಆಕೆ ತಂಗಿ ಅಡ್ಕೊಂಡಾಳ, ನೀ ಹುಡುಕ್ಬೇಕ. ಬಾ, ಈ ಕಡೆ ಬಾ.
ಮಮ್ಮಿಗೆ ಎಲ್ಲ ನೀ ಇಬ್ರು ಎಲ್ಲ ಹೋಗ್, ನೀವು ಈಗ ಕರ್ಕೊಂಡು ಎಲ್ಲ ಹೋಗ್ ನೀನು. ಹಾಂ, ನಮ್ಮ ಜೊತೆ ನೀ ಇಬ್ರು.
ಏನು ಮಾಡಕತ್ತೀರಿ ಈಗ?
ಈ ಥರ ಬ್ರೆಡ್ ಕಟ್ ಮಾಡಿ ಇಟ್ಕೋಬೇಕು. ಫೇಸ್ ಮಾಡಿ ಕರೆಕ್ಟ್ ಆಗತ್ತೆ ಆಯ್ತಾ? ಇವು ಲಾಸ್ಟ್ ಕಾರ್ನರ್ ಅದಾವಲ್ಲ, ಇವನ್ನ ಕರೆಕ್ಟಾಗಿ ಈ ಥರ ಕಟ್ ಮಾಡಬೇಕು. ಏನು, ಈ ಥರ ಕಟ್ ಮಾಡಿ ಇಟ್ಕೊಂಡು ನಾವು ಮಾಡೋಕ್ಕೆ ತಯಾರು ಮಾಡಿ ಇಟ್ಕೋಬೇಕು. ಈಗ ಸಡನ್ಲಿ ನಾವು ಅದೇ ಥರ ಮಾಡ್ಬೇಕಂದ್ರೆ ಆಗಂಗಿಲ್ಲಲ್ವಾ? ಮೊದ್ಲಕ್ಕೆ ಇರ್ಲಕ್ಕ ಈ ಥರ ತಯಾರು ಮಾಡ್ಕೋಬೇಕು.
ಆಮೇಲೆ?
ಈ ಥರ ತಯಾರು ಮಾಡಿ ಇಟ್ಕೋಬೇಕು ಮೊದ್ಲಕ್ಕ. ಎಷ್ಟು ಪೀಸಸ್ ನಮಗೆ ಬೇಕಾಗ್ತಾವ ಅಂತಂದು. ಈಗ ಆಲ್ರೆಡಿ ಇಷ್ಟು ಕೊಂಡ ಇಟ್ಕೊಂಡೀನಿ. ಈಗ ನಮ್ಗೆ ಎಷ್ಟು ಬೇಕಂದ್ರೆ ನಾವು ಅಷ್ಟು ಇಟ್ಕೋಬೇಕಷ್ಟ.
ಆಯ್ತಾಯ್ತು, ಮುಂದಿಲ್ಲ ಹೇಳ್ರಿ. ಸಾಕು ಕಟ್ ಮಾಡಿ ಇಟ್ಕೊಂಡಿದ್ದು.
ಈ ಎಷ್ಟು ಕಟ್ ಮಾಡ್ಬೇಕಾದ್ರೆ ನಿಂದಿರ್ಬೇಕು ಮತ್ತೆ ವಿಡಿಯೋ. ಈಗ ದಡಕನೆ ನಾವು ಇದು ಮುಂದಿನ ಮಟನ್ ಮುಂದಿನ ಅಂತಂದ್ರೆ ಮುಂದೆ ನಾವು ಇದು ಕಟ್ ಮಾಡಿಂದ ಮುಂದಿನ ಗೊತ್ತಾಗತ್ತಲ್ಲ.
ಹಾಂ, ಈಗ ಒಂದೆರಡು ಮಾಡಿ ತೋರಿಸ್ರಿ, ಮತ್ತೆ ಮಾಡೋಕೆ ಬರ್ತಲ್ಲ.
ಅಟ್ಲೀಸ್ಟ್ ನೀವು ಟೇಸ್ಟ್ ಮಾಡಕ್ಕೆ ಬೇಡ.
ಈ ಬೇಸನ್ನಿಗೆ ಏನೇನು ಹಾಕಿರಿ ಬೇಸನ್?
ಬೇಸನ್ಗೆ ನೀವು ಬಜ್ಜಿ ಮಾಡಕ್ಕೆ ಹಾಕೊಂತಿರಲ್ಲ, ಅದೇ ಥರ ಅಷ್ಟೇ ಹಾಕೋಬೇಕು. ಅದು ಇನ್ನೂ ಸ್ವಲ್ಪ ಅಳಕಾಗ್ಬೇಕು ಅಷ್ಟೇ ನೀವು.
ಒಂದು ಸ್ವಲ್ಪ ನೀರು ಹಾಕಂದ್ರೆ ಏನು ಅಭಿ?
ಸಿಗಿ.
ನೋಡ್ಲಿಕ್ಕೆ ಏನು ತಿನ್ನಾಕತ್ತ?
ಇನ್ನೊಂದಿಷ್ಟು ವಾಟರ್ ಹಾಕೋಬೇಕು ಸ್ವಲ್ಪ. ಇದು ಸ್ವಲ್ಪ ಅಳಕಾಗ್ಬೇಕು ಅಷ್ಟ. ಇದು ಜಾಸ್ತಿ ಗಟ್ಟಿಯಾಗಿದೆ. ಇಟ್ಕೊಂಡು ಇದಕ್ಕೆ ನಾವು ರೋಸ್ಟ್ ಮಾಡ್ಕೋಬೇಕು ಈ ಥರ.
ಬ್ರೆಡ್ಡು ಒಂದು ಬ್ರೆಡ್ ಆ ಥರ ಇಡ್ಕೋಬೇಕು.
ಇಟ್ಕೊಂಡು ಈ ಥರ ರೋಸ್ಟ್ ಮಾಡಬೇಕು, ಈ ಥರ ಹಚ್ಕೋಬೇಕು. ಈ ಥರ ಹಚ್ಕೊಂಡು ಫುಲ್ ಕವರ್ ಮಾಡ್ಕೋಬೇಕು ಇಷ್ಟು. ಇಷ್ಟು ಹಚ್ಕೋಬೇಕು, ನಡಿತೈತಿ. ಈ ಥರ ಮಾಡಿಕೊಂಡ್ರೆ ನಡಿತೈತಿ. ಈ ಥರ ಮಾಡಿಕೊಂಡು ಹೊಳ್ಳಿ ನಾವು ಈ ಥರ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ಇದನ್ನು ಹಿಂಗೆ ಬೇಸನ್ ಒಳಗೆ ಹಿಂಗೆ ಎದ್ಬೇಕು. ಎದ್ದಿದ್ವಿ. ಇದನ್ನು ಬಿಸಿ ಎಣ್ಣೆ ಒಳಗೆ ಮೆಲ್ಕಾಸ ಬಿಡ್ಬೇಕು ರೀ.
ಈ ಥರ ಮಾಡ್ಕೋಬೇಕ್ರಿ.
ಈ ಥರ ಆಗ್ಬೇಕು. ಇದು ಸ್ವಲ್ಪ ದೊಡ್ಡ ಸೈಜ್ ಆತ. ಇದ್ರಾಗ ನಾವು ಬ್ರೆಡ್ ಸ್ವಲ್ಪ ಸಣ್ಣ ಕಟ್ ಮಾಡಿ ಸಣ್ಣ ಸೈಜ್ ಮಾಡ್ಕೊಂಡು.
ಅದೇ ದೊಡ್ಡದು ಬೇಕಂದ್ರೆ ದೊಡ್ಡ ಮಾಡ್ಕೋಬೋದು, ಸಣ್ಣದು ಬೇಕಂದ್ರೆ ಸಣ್ಣ ಮಾಡ್ಕೋಬೋದು.
ದೊಡ್ಡ ಸೈಜ್ ಆತದ. ತಿನ್ನಾಕ ಅಷ್ಟೇನು ಕಾವ ಅನ್ನಲ್ಲ. ಇದ್ರಾಗ ಒಂದು ಎರಡು ಮಾಡಿದ್ರೆ ನಡೀತೈತಿ.
ಹ್ಞೂ ಹ್ಞೂ ಮಕ್ಳಿಗೆ ತಿನ್ನಾಕಲ್ಲ, ಸಣ್ಣದೇ ಮಾಡಬೇಕು.
ಈ ಥರ ಹಚ್ಕೊಂಡು ಇದು ಟೇಸ್ಟ್ ಆಗಿ ಈ ಥರ ಹಚ್ಕೊಂಡು ಇದ್ರೊಳಗೆ ಬಂದರೆ ನಾವು ಏನೋ ಸ್ವಲ್ಪ ಟೇಸ್ಟ್ ಆಗತ್ತಂತಂದು ನಮ್ಮ ಅನಿಸಿಕೆ. ಇಲ್ಲ ಮಾಡೋರ್ನು ಹಂಗೆ ಮಾಡ್ತಾರೆ. ನೋಡಿ, ಈ ಥರ ಮಾಡ್ಕೋಬೇಕು. ಈ ಥರ ಕರೆಕ್ಟಾಗಿ ಮಾಡಿಕೊಂಡು ನಾವು ಮೆಲ್ಕಾಕ ಎಣ್ಣೆ ಒಳಗೆ ಬಿಡ್ಬೇಕು.
ಹಿಂಗಾಗ್ಯಾವು. ಸೂಪರ್ ಆಗಿ. ನೀವು ಒಂದ್ಸಲ ಟ್ರೈ ಮಾಡಿರಿ ಮನ್ಯಾಗ, ಸಖತ್ತಾಗಿದೆ. ತುಂಬ ಚೆನ್ನಾಗಿ ಮಾಡಿದಾರೆ ನಮ್ಮ ಮನೆಯವ್ರು ಇವತ್ತು. ಭಾರಿ ಬಿಡ್ರಿ.
ಸೂಪರ್.
ಚೆನ್ನಾಗಾಗ್ಯಾವಲ್ರಿ?
ಹಲೋ.